ಎಲ್ಲ ಮೀಡಿಯಾದವ್ರಿಗೂ ನಮಸ್ಕಾರ ಮತ್ತು ಎಲ್ಲ ಯೂಟ್ಯೂಬ್ ಚಾನೆಲ್ಗೆ ನಮಸ್ಕಾರ. ನಾನು ಚಿತ್ರರಂಗದ ಫಿಲಂ ಪ್ರೊಡ್ಯೂಸರ್ ಆಗಿ ಮತ್ತು ಡೈರೆಕ್ಟರ್ ಆಗಿ ನಿರ್ವಹಣೆ ಮಾಡ್ತಿರುವ ಒಂದು ಮೊದಲನೇ ಸಿನಿಮಾ ಮುದುಡಿದ ಅಲೆಗಳು ಆದಷ್ಟು ಬೇಗ ತೆರೆ ಮೇಲೆ ಬರ್ತಾ ಇದೆ. ಮುದುಡಿದ ಅಲೆಗಳು ಅದು ಒಂದು ದೊಡ್ಡ ಪ್ರಾಜೆಕ್ಟ್. ಅದು ಸುಮಾರು ಒಂದು 4.5 ಕೋಟಿ ಖರ್ಚಾಗಿದೆ ಸಿನಿಮಾಗೆ. ಸುಮಾರು ಕಲಾವಿದರಾಗಿದ್ದಾರೆ ಅದರಲ್ಲಿ. ಆ ಕಲಾವಿದರಿಂದ ನಾನು ಒಂದು ಪ್ರೋತ್ಸಾಹ ಮಾಡಿದೆ. ನಮ್ಮ ರಿಯೋ ಪ್ರೊಡಕ್ಷನ್ ಇಂದ ಒಂದು ಫಿಲಂ ಪ್ರೊಡಕ್ಷನ್ ಇಂದ ಬ್ಯಾನರ್ ಇಂದ ಮಾಡ್ತಾ ಇದ್ದೀವಿ. ನಾನು ಫಿಲಂ ಚೇಂಬರ್ ಮೆಂಬರ್ ಆಗಿ ಮತ್ತೆ ಪ್ರೊಡ್ಯೂಸರ್ ಅಸೋಸಿಯೇಷನ್ ಮೆಂಬರ್ ಆಗಿ ನನ್ನ ಮೊದಲನೇ ಹೆಜ್ಜೆ ಶ್ರೀ ಅಡಿಗಾಸ್ ಒಂದು ಪ್ಯೂರ್ ವೆಜಿಟೇರಿಯನ್ ಅಂತ ಒಂದು ಸೌತ್ ಇಂಡಿಯಾದಲ್ಲಿ ಫಸ್ಟ್ ಔಟ್ಲೆಟ್ ನಾವು ಓಪನ್ ಮಾಡ್ತಾ ಇದ್ದೀವಿ. ಈ ಸೌತ್ ಇಂಡಿಯಾ ಔಟ್ಲೆಟ್ ಅಲ್ಲಿ ಫಸ್ಟ್ ಪ್ಯೂರ್ ವೆಜಿಟೇರಿಯನ್ ಅಡಿಗಾಸ್ ಏನ್ ಸ್ಪೆಷಲ್ ಇರುತ್ತೆ, ಪ್ರತಿಯೊಂದು ರವಾ ಇಡ್ಲಿ ಇರ್ಬೋದು, ರವಾ ದೋಸೆ ಇರ್ಬೋದು, ಇಂಥ ರೀತಿಯೆಲ್ಲ ಒಂದು ವಿಧ ವಿಧವಾಗಿ ಒಂದು ಉತ್ಪನ್ನವಾದ ಒಂದು ಮಾರುಕಟ್ಟೆಗೆ ನಾವು ಬರ್ತಾ ಇದೀವಿ. ಈ ಮೊದಲನೇ ಔಟ್ಲೆಟ್ ಅಲ್ಲಿ ನಾವು RT ನಗರದಲ್ಲಿ ಸ್ಥಾಪನೆ ಮಾಡಿದ್ವಿ. ಸುಮಾರು ಬ್ರಾಂಚ್ ಈಗ ಆದಷ್ಟು ಬೇಗ ರನ್ನಿಂಗ್ ನಡೀತಾ ಇದೆ. ಈಗ ಓಪನ್ ಮಾಡ್ತಾ ಇದೀವಿ. ಕೆಲವು ಬೆಲ್ ರೋಡ್ ಅಲ್ಲಾಗಿ ಮತ್ತೆ HSR layout ಅಲ್ಲಿ ಕೆಲವೊಂದು ಸುಮಾರು ಒಂದು 5-6 ಔಟ್ಲೆಟ್ ಅನ್ನು ಓಪನ್ ಮಾಡ್ತಾ ಇದೀವಿ ಈಗ. ಸೊ ನನ್ನ ಕನಸಿನಲ್ಲಿರುವಂತ ಒಂದು ಸಿನಿಮಾ, ಒಂದು ಪ್ರೊಡ್ಯೂಸರ್ ಆಗಿ ಮಾಡಿರುವಂತ, ಡೈರೆಕ್ಷನ್ ಮಾಡಿರುವಂತ ಸಿನಿಮಾ ಆದಷ್ಟು ತೆರೆ ಮೇಲೆ ಬರ್ತಾ ಇದೆ. ಮತ್ತೆ ಶ್ರೀ ಅಡಿಗಾಸು ಒಂದು ಸಕ್ಸಸ್ಫುಲ್ ಆಗಿ ಒಂದು ಒಳ್ಳೆ ರೀತಿ ನಮ್ಮ ಯಾರಿಗೂ ತೊಂದರೆ ಆಗದೆ ಒಳ್ಳೆ ರೀತಿ ಒಂದು ಒಳ್ಳೆ ಪದಾರ್ಥ ಸಿಗ್ಲಿ, ಎಲ್ಲರಿಗೂ ಸಿಗ್ಲಿ ಅಂತ ನಾನು ಒಂದು ಹಾರೈಸ್ತಾ ಇದ್ದೀನಿ. ಒಂದು ಯಾಕಂದ್ರೆ ಒಂದು ಅನ್ನಪೂರ್ಣೇಶ್ವರಿ ಅಂತ ಹೇಳಿದಾಗ ನಾವು ಒಂದು ಹೇಳ್ತಾ ಇದೀವಿ ಅಂದ್ರೆ ಅದು ಒಂದು ಒಳ್ಳೆ ರೀತಿಯಾಗಿ ನಾವು ಕೊಡ್ಬೇಕಂತ ನಾವು ಒಂದು ಮಾರ್ಕ್ ಮುಂದೆ ಬಂದಿದ್ದೀವಿ. ಸುಮಾರು ಒಂದು 100 ವೆರೈಟೀಸ್ ನಾವು ಪ್ರಿಪರೇಷನ್ ಮಾಡಿದ್ದೀವಿ ಅಲ್ಲಿ. ಆ 100 ವೆರೈಟೀಸ್ ಅಲ್ಲಿ ಒಂದು ಟಾಪ್ ವೆರೈಟೀಸ್ ಅಂದ್ರೆ ಶ್ರೀ ಅಡಿಗಾಸ್ ಒಂದು ಔಟ್ಲೆಟ್ ಮಾಡಿದ್ದಾರೆ. ನನ್ನ ಮೊದಲನೇ ಹೆಜ್ಜೆ ಮತ್ತು ಪಾದಾರ್ಪಣೆ ಮಾಡಿರೋ ಒಂದು ಶ್ರೀ ಅಡಿಗಾಸ್ ಒಂದು ಹೋಟೆಲ್ ಅನ್ನ ಈಗ ಸ್ಥಾಪನೆ ಮಾಡಿದ್ದೀನಿ. ಇವತ್ತು ಒಂದು ಇನಾಗ್ರೇಷನ್ ಮಾಡಿದ್ದೀನಿ. ನಿನ್ನೆ ಪೂಜೆ ಆಗಿದೆ. ಇವತ್ತು ಪಬ್ಲಿಕ್ಕಿಗೆ ನಾನು ಅನೌನ್ಸ್ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಇವತ್ತಿನ ದಿವಸ ಫ್ರೀ ಊಟ ಕೊಡ್ತಾ ಇದೀವಿ ನಾವು. ಅವರಿಗೆ ಯಾವ ರೀತಿ ಅವರಿಗೆ ನಾವು ಟೇಸ್ಟ್ ಇಂದ ಹಿಡಿದು ಪ್ರತಿಯೊಂದು ಕ್ವಾಲಿಟಿ ಚೆಕಿಂಗ್ ಇಂದ, ಫುಡ್ ಲೈಸೆನ್ಸ್ ಇಂದ ಹಿಡಿದು ಪ್ರತಿಯೊಂದು ಎಲ್ಲ ಒಂದು ಕಿಚನ್ ಇಂದ ಹಿಡಿದು ಸುಮಾರು ಒಂದು 25 ನಮ್ಮ ಸ್ಟಾಫ್ಗಳಿದ್ದಾರೆ, ಮ್ಯಾನೇಜರ್ ಆಗಿ ಮತ್ತೆ ಎಲ್ಲರೂ ಇದ್ದಾರೆ. ಮತ್ತೆ ನಮ್ಮ ಮಿಸ್ಸಸ್ ಕೂಡ ಸ್ವಲ್ಪ ಸಾಥ್ ಕೊಟ್ಟಿದ್ದಾರೆ. ಒಂದು ಒಳ್ಳೆ ರೀತಿ ನಾವು ಒಂದು ಉತ್ಪಾದನೆ ಮಾಡಿ ಅವರಿಗೆ ಒಳ್ಳೆ ರೀತಿಯಲ್ಲಿ ಸೇರ್ಬೇಕಂತ, ಒಳ್ಳೆ ಕೆಲಸ ಸಿಗ್ಬೇಕಂತ ನನಗೊಂದು ಆಸೆ ಆಗಿದೆ. ಸೊ ಖಂಡಿತ ಅದನ್ನ ನಾನು ಪೂರ್ಣಿಸ್ತೀನಿ, ಎಲ್ಲರಿಗೂ ಸಂತೋಷ ಪಡಿಸ್ತೀನಿ ಅಂತ ಒಂದು ನಾನು ಯೋಚನೆ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಾಥ್ ಕೂಡ ನನಗೆ ಬೇಕಿದೆ. ಮತ್ತೆ ಎಸ್ಪೆಷಲಿ ಯೂಟ್ಯೂಬ್ ಚಾನೆಲ್ಸ್ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಿದ್ದೀನಿ. ಯಾಕೆಂದ್ರೆ ಸುಮಾರು ಈ ಶ್ರೀ ಅಡಿಗಾಸು ಎಲ್ಲರಿಗೂ ರೀಚ್ ಆಗಲಿ, ಎಲ್ಲರೂ ಟೇಸ್ಟ್ ಮಾಡಲಿ, ಅದರ ಟೇಸ್ಟ್ ನ ಒಂದು ಒಳ್ಳೆ ಶ್ರೀ ಅಡಿಗಾಸು ನಮ್ಮ ಕರ್ನಾಟಕದ ಶೈಲಿಯಾಗಿ ಒಂದು ಉತ್ಪನ್ನವಾಗಿ ಬೆಳೀಲಿ ಅಂತ ನನಗೂ ಒಂದು ಸಾಥ್ ಕೊಡಿ. ಖಂಡಿತ ನಿಮ್ಮ ಸಾಥ್ ನಮ್ಗೆ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ವಿಸಿಟ್ ಮಾಡಿ, ಟೇಸ್ಟ್ ನೋಡಿ, ನೀವು ಸಂತೋಷ ಪಡ್ತೀರಂತ ನಾನು ಯೋಚನೆ ಮಾಡ್ತೀನಿ.
ಸರ್, ಈಗ 100 ಐಟಮ್ಸ್ ಇದೆ, ಅದು ಎಲ್ಲ ಹೋಟೆಲ್ಗಳಲ್ಲಿ ಸಿಗಲ್ಲ.
ಆಪ್ಷನ್ ಎಲ್ಲ ಬಿಟ್ಟಿದ್ದಾರೆ.
ಹೌದು.
ಸೊ ನೀವು ಏನಕ್ಕೆ ಆ ಥಾಟ್ ಬಂತು, 100 ಐಟಮ್ಸ್ ಯಾಕೆ?
100 ವೆರೈಟೀಸ್ ಅಲ್ಲಿ ಎಲ್ಲರಿಗೂ ಟೇಸ್ಟ್. ಈಗ ಪ್ಲೇನ್ ಮಸಾಲಾ ದೋಸೆ ಬೇಕಾ, ಪೇಪರ್ ಮಸಾಲಾ ದೋಸೆ, ಪೇಪರ್ ಮಸಾಲ ಒಂದು ಚಿಕ್ಕ ದೋಸೆ ಅಲ್ಲ, ಒಂದು ದೊಡ್ಡ ದೊಡ್ಡ ದೋಸೆ ಇರುತ್ತೆ, ಆ ವೆರೈಟಿನ ಕೊಡ್ತದೆ. ಮತ್ತೆ ನಮ್ಮಲ್ಲಿ ಒಂದು ಪೋಡಿ ಇಡ್ಲಿ ಅಂತ ಹೇಳ್ತೀವಿ, ಅಡಿಗಾಸ್ ಒಂದು ಸ್ಪೆಷಲ್ ಇಡ್ಲಿ ಮಾಡ್ತಾರೆ. ಆ ಸ್ಪೆಷಲ್ ಇಡ್ಲಿ ಅದು ಡಿಫ್ರೆಂಟ್ ಆಗಿರುತ್ತೆ. ಆನಿಯನ್ ಆಗಿ ಮತ್ತು ರಾಗಿ ದೋಸೆ ಆಗಿರ್ಬೋದು, ಆ ಒಂದು ಡಿಫ್ರೆಂಟ್ ಆಗಿ ನಾವು ಅದನ್ನ ನಾವು ಕೊಡ್ತಾ ಇದ್ದೀವಿ. ಎಲ್ಲ ಕಡೆ ವೆರೈಟೀಸ್ ಇದೆ, ನಾವೊಂದು ಒಳ್ಳೆ ಅಡಿಗಾಸಲ್ಲಿ ಒಂದು ಟೇಸ್ಟ್ ಕೊಡೋಣ ಅಂತ ಅದನ್ನ ನಾವು ಪ್ರಿಪರೇಷನ್.
ಈಗ ಎಲ್ಲೇ ಬ್ರಾಂಚಸ್ ಇದೆ ಸರ್?
ಇದು ಮೊದಲನೇ ಔಟ್ಲೆಟ್ ನಾವು ಸ್ಥಾಪನೆ ಮಾಡಿದ್ದೀವಿ.
ಪ್ಲಾನ್ ಇದೆಯಾ ನೆಕ್ಸ್ಟ್?
ಹೌದು, ಖಂಡಿತ ಪ್ಲಾನ್ ಇದೆ. ಈಗ ಆದಷ್ಟು ಬೇಗ ನಾವು ಬೆಲ್ ರೋಡ್ ಆಗಿ ಮತ್ತೆ HSR layout ಆಗಿ ಕೋರಮಂಗಲದಲ್ಲಿ ಸುಮಾರು ಒಂದು 5 ಬ್ರಾಂಚ್ ಓಪನ್ ಮಾಡೋದು ಒಂದು ಯೋಚನೆ ಮಾಡಿದ್ವಿ. ಈಗ ಆಲ್ರೆಡಿ ನಡೀತಾ ಇದೆ ಕೆಲಸಗಳು. ಆದಷ್ಟು ಬೇಗ ಒಂದು ನೆಕ್ಸ್ಟ್ ಮಂತ್ ಅಲ್ಲಿ ಇನ್ನೊಂದು 2-3 ಔಟ್ಲೆಟ್ ಓಪನ್ ಆಗುತ್ತೆ ಬ್ರಾಂಚ್.
ಸರ್, ಈಗ ಸಿನಿಮಾ ಪ್ರೊಡಕ್ಷನ್ ಅಂತ ಹೇಳಿದ್ರು, ಜೊತೆಗೆ ಈ ಒಂದು ಬಿಸ್ನೆಸ್ ಹೇಗೆ
ತುಂಬಾ ಕಷ್ಟ ಇದೆ, ಬಟ್ ಆದ್ರೆ ಬ್ಯಾಲೆನ್ಸಿಂಗ್ ನಡೀತಾ ಇದೆ. ನಮ್ಮ ಮಿಸ್ಸಸ್ ಸಾಥ್ ಕೊಟ್ಟಿದ್ದಾರೆ, ಅವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸಿನಿಮಾ ಬಗ್ಗೆ ಹೇಳಕ್ ಹೋದ್ರೆ ಬಹಳ ಕಷ್ಟ ಇದೆ. ಸಿನಿಮಾ ಒಂದು ನಮ್ಮ ಕರ್ನಾಟಕ ಚಿತ್ರರಂಗದಲ್ಲಿ ಹೇಳಕ್ ಹೋದ್ರೆ ಕಾಂತಾರ ಸಿನಿಮಾ ಈಗ ಆಲ್ರೆಡಿ ಸಕ್ಸಸ್ಫುಲ್ ಆಗಿದೆ. ಒಂದು 500,000 ಕೋಟಿ ಒಂದು ದಾಟಿ ಮುಂದೆ ಹೋಗ್ತಾ ಇದೆ. ಖಂಡಿತ ನಮ್ಮ ಕನ್ನಡ ಚಿತ್ರದಲ್ಲಿ ಒಂದು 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 ಒಳ್ಳೆ ಪ್ರತಿಭೆಗಳ ಹುಡುಕಿ ನಾವು ಒಂದು ಸಾಥ್ ಕೊಟ್ಟಿದ್ದೆ. ನಾವು ಸಿನಿಮಾದಲ್ಲಿ ಎಸ್ ನಾರಾಯಣ್ ಮಗ ಆಗಿರೋ ಪಂಕಜ್ ನಾರಾಯಣ್ ಕೂಡ ಇದ್ದಾರೆ, ಪಾವನಗೌಡ ಇದ್ದಾರೆ, ಶೋಭರಾಜ್ ಇದ್ದಾರೆ, ಸುಮಾರು ಕಲಾವಿದರು ಇದ್ದಾರೆ. ರಮೇಶ್ ಭಟ್ ಆಗಲಿ, ಹರ್ಷಿಕಾ ಪೂಣಚ್ಚ ಆಗಲಿ, ಸುಮಾರು ಕಲಾವಿದರಾಗಿದ್ದು ಸುಮಾರು ಬಂಡವಾಳ ಹಾಕಿದ್ದೆ ನಾನು. ಖಂಡಿತ ಅದು ಸಕ್ಸಸ್ಫುಲ್ ಆಗುತ್ತೆ. ಮತ್ತೆ ಇದರಲ್ಲಿ ಅರ್ಮಾನ್ ಮಲಿಕ್ ಸಾಂಗ್ ಆಗಲಿ, ಸೋನು ನಿಗಮ್ ಆಗಲಿ, ಮತ್ತೆ ಕಾಶ್ಮೀರಲ್ಲಿ ಒಂದೊಂದು ಒಳ್ಳೊಳ್ಳೆ ಲೊಕೇಶನ್ ನಾವು ಶೂಟ್ ಮಾಡಿದೀವಿ. ಇದನ್ನ ನಾವು ಅಡಿಗಾಸ್ ಒಂದು ಒಳ್ಳೆ ಇದು ಕೂಡ ಒಂದು ಒಂದು ಸ್ಟೆಪ್ ಅನ್ ಸ್ಟೋನ್ ಅಂತ ಹೇಳ್ಬೇಕು. ನನಗೊಂದು ಅಡಿಗಾಸ್ ಅಂದ್ರೆ ಒಂದು ಸ್ಪೆಷಲ್ ಆಗಿ ಮೂವ್ಮೆಂಟ್ ಆಗುತ್ತೆ ನನ್ನ ಲೈಫಲ್ಲಿ, ಒಂದು ಕೆರಿಯರ್ ಅಲ್ಲಿ. ಅದನ್ನು ಹೋಗ್ತಾ ಇದ್ದೀನಿ.
ಒಳ್ಳೇದಾಗ್ಲಿ.
Thank you, thank you so much.
and Congratulation.
Okay.
ನಮಸ್ತೆ ಎಲ್ಲರಿಗೂ. ನಾವು ಶ್ರೀ ಅಡಿಗಾಸ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ಅಲ್ಲಿ ಇವತ್ತು ಒಂದು ಔಟ್ಲೆಟ್ ಓಪನ್ ಮಾಡಿದೀವಿ. ಸೊ ನಮ್ಮ ಇಂಟೆನ್ಷನ್ ಏನು ಅಂತಂದ್ರೆ, ಒಂದು ಹೆಲ್ದಿ ಫುಡ್, ಒಂದು ಮನೆ ತರದ ಊಟ, ಒಂದು ಟೇಸ್ಟಿ ಆಗಿರೋದು. ಯಾಕಂದ್ರೆ ಈ ನೌಡೇಸ್ ಎಲ್ಲಾ ಕಡೆ ನೋಡ್ತಾ ಇದೀವಿ, ಫುಡ್ ಅಲ್ಲಿ ಅದು ಇದು, ಮತ್ತೆ ಮಕ್ಳನ್ನ ಆಚೆ ಕರ್ಕೊಂಡ್ ಬಂದು ತಿನ್ಸೋದು ಒಂದು ಹೆದರಿಕೆ ಆಗ್ತಾ ಇರತ್ತೆ ಪೇರೆಂಟ್ಸ್ಗೆ. Because ನಾನು ಒಂದು ಪೇರೆಂಟ್, ನಾನು ಒಂದು ಹೋಟೆಲ್ಗೆ ಹೋಗ್ಬೇಕಾದ್ರೂ ಒಂದು 10 ಸರಿ ಯೋಚನೆ ಮಾಡ್ತೀನಿ. ಸೊ ಇಲ್ಲಿ ಶ್ರೀ ಅಡಿಗಾಸ್ ಅನ್ನೋದು ಬರೋರ್ಗೆ ಯಾರಿಗೂ ಆ ಯೋಚನೆ ಇರಬಾರ್ದು. ಸೊ ಹೋಮ್ ಮನೇಲಿ ಏನ್ ಅಡ್ಗೆ ಇದೆ ಅದೇ ತರ ಅಡ್ಗೆನೂ ನಾವು ಮಾಡಕ್ ನೋಡ್ತಾ ಇದೀವಿ. ಅಂಡ್ ಪಬ್ಲಿಕ್ ಜನರೇಷನ್, ಪಬ್ಲಿಕ್ ಅವ್ರಿಗೂ ಒಂದು ಒಪಿನಿಯನ್ ತಗೊಂಡು, ಇವನ್ ಇನ್ ಕೇಸ್ ಅವ್ರಿಗೇನಾದ್ರೂ ಇಷ್ಟ ಇದ್ರೆ ಅದನ್ನ ನಾವು ಒಂಥರ ಡಿಫ್ರೆಂಟ್ ವೆರೈಟೀಸ್ ಮಾಡ್ಬಿಟ್ಟು ಅವ್ರಿಗೇನೆ ಕೊಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಸೊ ಒಂದು ಯೂನಿಕ್ ಕಾನ್ಸೆಪ್ಟ್ ಅಲ್ಲಿ ಬರೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಮೇಡಮ್, ಸರ್ ಪ್ರೊಡಕ್ಷನ್ ಅಂತ ಹೇಳಿದ್ರು, ಜೊತೆಗೆ ಹೋಟೆಲ್ ಅಂತ ಹೇಳಿದ್ರು. ನೀವು ಅವ್ರಿಗೆ ಏನ್ ಸಜೆಸ್ಟ್ ಮಾಡ್ತೀರಿ? ಎರಡು ಬಿಸ್ನೆಸ್.
ಸಜೆಷನ್, ಯಾ, ಅಫ್ಕೋರ್ಸ್. ಮನುಷ್ಯ ಹುಟ್ಟೋದೇ ಲೈಫಲ್ಲಿ ನಮ್ಗೆ ಗೊತ್ತಿಲ್ಲ ಯಾವ ಜನ್ಮದಲ್ಲಿ ಹುಟ್ಟಿವಿ, ಯಾವ ಜನ್ಮದಲ್ಲಿ ಇರಲ್ಲ ಅಂತ. ಇರೋ ಒಂದ್ ಜನ್ಮದಲ್ಲಿ ಅಟ್ ಲೀಸ್ಟ್ ನಮ್ ಕೈಯಿಂದ, ಈಗ ಮಾಡೆಲಿಂಗ್ ಅಲ್ಲಿ ಅಂತ ಅಂದ್ರೆ ನಾವು ಆದಷ್ಟು ತುಂಬಾ ಜನಕ್ಕೆ ಮೂವಿ, ಸೀರಿಯಲ್ಸ್, ಆಡ್ ಶೂಟ್ ಅಲ್ಲೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಿದೀವಿ. ಅಂಡ್ ಇವಾಗ ಈ ಅಡಿಗಾಸು ಅಷ್ಟೇ, ಹೋಪ್ಫುಲಿ ಮುಂದಕ್ಕೆ ಚೆನ್ನಾಗ್ ಹೋದ್ರೆ ನಮ್ಮ ಚಿತ್ರದ ರಂಗದಿಂದಾನೆ, ಈಗ ಎಕ್ಸಾಂಪಲ್ ಊಟಕ್ಕಾಗ್ಲಿ ಏನೇ ಆಗ್ಲಿ ಏನೇ ಇದ್ರು ನಾವ್ ಇಲ್ಲಿಂದಾನೇ ನಾವು ಕಳಿಸ್ಬೋದು. ಈಗ ಚಿತ್ರರಂಗದಲ್ಲಿ ತುಂಬಾ ಜನ ಶೂಟಿಂಗ್ ಇದ್ರೆ ಮಾತ್ರ ಅವ್ರಿಗೆ ಕೆಲಸ ಇರತ್ತೆ, ಶೂಟಿಂಗ್ ಇಲ್ಲ ಅಂದ್ರೆ ಕೆಲಸ ಇರಲ್ಲ. ಸೊ ಅದು ಬಿಟ್ಟುನು ಆ ಯೋಚನೆ ಬರ್ಬಾರ್ದು ಅವ್ರಿಗೆ, ಬೇರೆ ಶೂಟಿಂಗ್ ಅಲ್ಲೇ ಮಾತ್ರ ಇರ್ಬೇಕು. ಅದ್ ಬಿಟ್ಟು ಬೇರೆ ಕಾನ್ಸೆಪ್ಟ್ ನಮ್ಗಿದೆ, ಐಡಿಯಾಸ್ ಇದೆ. ಸೊ ಬೇರೆ ತರ ನಾವು ಏನಾದ್ರು ಪ್ರಯತ್ನ ಪಟ್ರೆ ದೊಡ್ಡದೇ ಅಂತಲ್ಲ, ಚಿಕ್ಕದಿಂದನೂ ಪ್ರಯತ್ನ ಪಟ್ರೆ ಎಲ್ಲ ಸಾಧ್ಯ ಆಗತ್ತೆ ಅಂತ ಒಂದು ಯೋಚನೆದಲ್ಲಿ ನಾವಿಬ್ರು ಸ್ಟಾರ್ಟ್ ಮಾಡಿದ್ವಿ. Thank you, thank you.
Shri Adigas ಅಂತ RD ನಗರದಲ್ಲಿ ಹೊಸದಾಗಿ ಓಪನ್ ಮಾಡಿದೀವಿ. ನಮ್ಮಲ್ಲಿ ಸೌತ್ ಮಿಲ್ಸ್ ಆಗಿರ್ಬೋದು, ನಾವು ಮಾಡೋ ತಿಂಡಿ ಐಟಮ್ಸ್ ಆಗಿರ್ಬೋದು, ನಮ್ಮಲ್ಲಿ ಇದು ನಮ್ಮ ಬಾಸ್ ಮಾಡ್ತಿರೋದು ಫಸ್ಟ್ನೇ ಬ್ರಾಂಚ್. ಸೊ ನಾವಿನ್ನೂ ಇದೇ ತರ ಮುಂದೆ ಇನ್ನೂ ಇಂಪ್ರೂವ್ ಮಾಡ್ಬೇಕು ಅನ್ಕೊಂಡಿದ್ದೀವಿ. ನಮ್ಮಲ್ಲಿ ಸೌತ್ ಮಿಲ್ಸ್ ಆಗ್ಬೋದು, ಮತ್ತೆ ದೋಸೆ ಐಟಮ್ ಆಗ್ಬೋದು, ಇಡ್ಲಿ ಐಟಮ್ ಆಗ್ಬೋದು, ಎನಿವನ್ ಆಲ್ ಇನ್ ಒಂದು ಕಾಫಿ ಟೀ ಇಂದ ಹಿಡಿದು ಪ್ರತಿಯೊಂದು ತುಂಬಾ ಟೇಸ್ಟಿಫುಲ್ ಆಗಿದೆ, ಚೆನ್ನಾಗಿದೆ. ಎಲ್ಲರೂ ಬಂದು ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊತೀವಿ. ನಾವು ಮತ್ತೆ ಮತ್ತೆ ಇನ್ನೊಂದು ಬ್ರಾಂಚ್ ಮಾಡ್ಬೇಕು ಅನ್ಕೊಂಡಿದೀವಿ. ಇದೆಲ್ಲ ನಮ್ಮಲ್ಲಿ ತುಂಬಾ ಚೆನ್ನಾಗಿದೆ. ಅದ್ರಲ್ಲೆಲ್ಲ ನಮ್ಮ ಬಾಸು ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ. ಸೊ ಹಂಗಾಗಿ ಇವ್ರು ಬಂದು ಮನೋಜ್ ಕುಮಾರ್ ಅಂತ ಮ್ಯಾನೇಜ್ಮೆಂಟ್. ಸೊ ನಾನ್ ಬಂದು ದೋಸೆ ಮಾಸ್ಟರ್.
ಇಲ್ಲಿ ಜಾಸ್ತಿ ಪ್ರಿಪೇರ್ ಆಗೋದು ಯಾವ್ದು?
ಚೆನ್ನಾಗಿದೆ.
Dosa item, idli item, ಖಾರ ಬಾತು, ಕೇಸರಿ
dosa, idli ಅಂಡ್ ದೋಸೆ ತುಂಬಾ ವೆರೈಟಿ ವೆರೈಟಿ ತರ ದೋಸೆ ಇದೆ. ತುಂಬಾ ಯಾವ ದೋಸೆ ಬೇಕಾದ್ರೂ ಟೇಸ್ಟ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ದೋಸೆ ಆಗ್ಬೋದು, ಸೌತ್ ಮಿಲ್ಸ್ ಆಗ್ಬೋದು, ಪ್ರತಿಯೊಂದು ಆಲ್ ಇನ್ ಒನ್ ಎಲ್ಲ ಕಾಫಿ ಟೀ ಇಂದ ಹಿಡ್ದು ತುಂಬಾ ಎಲ್ಲ ಐಟಮ್ ತುಂಬಾ ಚೆನ್ನಾಗಿದೆ. ಬಂದೆಲ್ಲ ತಗೊಂಡು. Thank you.
ಅಡಿಗಾಸ್ ಅನ್ನೋ ಹೋಟ್ಲು
ಶಂಕರ್ ಶಂಕರ್
ಶಂಕರ್ ಅವರು
ರಂಜಿನಿ.
ಶಂಕರ್ ಅವರ ಈ ಶಾಖೆನ ಓಪನ್ ಮಾಡೋದಕ್ಕೆ ಕರೆದಿದ್ರು. ಸಂತೋಷವಾಗಿ ದೀಪ ಬೆಳಗಿಸುವ ಮುಖಾಂತರ ಇನಾಗ್ರೇಷನ್ ಮಾಡಿದ್ದೇನೆ. ಇದು ನಿರಂತರವಾಗಿ ಯಶಸ್ವಿಯಾಗಿ ನಡೀಲಿ ಮತ್ತು ಯಾವುದೇ ರೀತಿ ತೊಡಕುಗಳಿಲ್ಲದಂತೆ ಇಡೀ ವರ್ಷ ವರ್ಷ ಕೂಡ ಹೊಸ ಹೊಸ ಹೋಟೆಲ್ಗಳನ್ನ ಮಾಡುವಂತ ಶಕ್ತಿ ಆ ಭಗವಂತ ಅವರ ಕರುಣಿಸ್ಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ದೀಪಾವಳಿ ಸಮಯ ದೀಪ ಬೆಳಗೋದ್ರ ಮುಖಾಂತರ ಈ ಒಂದು ಹೋಟೆಲ್ ಇನಾಗ್ರೇಷನ್ ಮಾಡಿದ್ದೀವಿ. ನಿರಂತರವಾಗಿ ಆ ಜ್ಯೋತಿ ಬೆಳಗೋ ರೀತಿ ಬೆಳಗಲಿ ಅಂತ ಹೇಳಿ ಕೂಡ ಹಾರೈಸ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ತಮ್ಮೆಲ್ಲರಿಗೂ ದೇವರು ಆಯುರು ಆರೋಗ್ಯ ಕೊಟ್ಟು ಎಲ್ಲರಿಗೂ ಕೂಡ ಸಂಪತ್ತನ್ನು ಕೊಟ್ಟು ಯಾವುದೇ ಕ್ರೋಧ, ಮತ್ಸರ, ದ್ವೇಷ, ಅಸೂಯೆ ಇಲ್ಲದೆ ಎಲ್ಲರೂ ಪ್ರೀತಿಯಿಂದ ಬಾಳುವಂತ ಶಕ್ತಿ ಆ ದೇವಿ ಕರುಣಿಸ್ಲಿ ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಈ ಹೋಟ್ಲ್ ಯಶಸ್ವಿಯಾಗಿ ನಡೀಲಿ.
ನಮ್ಮ ಗಂಗಾನಗರ ಒಂದು ಶಾಖೆಯಲ್ಲಿ, ಒಂದು ಕ್ಷೇತ್ರದಲ್ಲಿ ಬಹಳ ಹೆಸರುವಂತ ಒಂದು ರಾಜಕೀಯದಲ್ಲಿ ಬೆಳವಣಿಗೆ ಆಗಿರುವಂತ ಒಂದು ಉತ್ಪನ್ನವಾದ ದೊಡ್ಡ ವ್ಯಕ್ತಿ ಅಂದ್ರೆ ನಮ್ಮ ರಾಜಣ್ಣ ಸರ್. ಹೇಳಕ್ಕಾದ್ರೆ ನಮ್ಮ ಗಂಗಾನಗರ ಆಗ್ಲಿ, ಒಂದು ವಾರ್ಡ್ ಆಗ್ಲಿ, ಒಂದು ಡೆವಲಪ್ಮೆಂಟ್ ಆಗ್ಲಿ, ಒಂದು ಯಾವುದೇ ರೀತಿ ಒಂದು ಬಡವರಾಗ್ಲಿ, ಸಾಹುಕಾರಾಗ್ಲಿ, ಯಾರೇ ಆಗ್ಲಿ, ಒಂದು ಕುಂದುಕೊರತೆಯನ್ನು ಅವರು ಯಶಸ್ವಿಯಾಗಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ವರ್ಷಗಳಿಂದ ಈ ರಾಜಕೀಯದಲ್ಲಿ ಬೆಳೆದು ಅವರು ಒಂದು ಒಂದು ದೊಡ್ಡ ಸ್ಥಾನದಲ್ಲಿ ನಿಂತಿದ್ದಾರೆ. ಮತ್ತೆ ನಾನು ಒಂದೇ ಒಂದು ಚಿಕ್ಕದ ಒಂದು ಹೋಟೆಲ್ ಮಾಡ್ತಾ ಇದ್ದೀನಿ ಸರ್, ದಯವಿಟ್ಟು ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿದಾಗ ಖಂಡಿತ ನಾನು ಬರ್ತೀನಿ ಅಂತ ಹೇಳುದು. ಖಂಡಿತ ಇವತ್ತಿನ ದಿವಸ ನನಗೆ ಬಹಳ ಖುಷಿ ಆಗಿದೆ. ನಮ್ಮ ಕರ್ನಾಟಕ ಕ್ಷೇತ್ರದಲ್ಲಿ ಹೇಳಕ್ ಹೋದ್ರೆ ನಮ್ಮ ವಾರ್ಡಲ್ಲಿ ಒಂದು ಪ್ರತಿಭಾವಂತ ವ್ಯಕ್ತಿ ಅಂದ್ರೆ ನಮ್ಮ ರಾಜಣ್ಣ ಸರ್. ನಿಮ್ಗೆಲ್ಲ ಗೊತ್ತಿರೋ ವಿಷಯ. ಅವರ ಪಟ್ಟಿರೋ ಶ್ರಮ ಮತ್ತೆ ಅವರ ಪ್ರೋತ್ಸಾಹ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಎಲ್ಲ ಯಂಗ್ಸ್ಟರ್ಗಳಿಗೆ ಮತ್ತೆ ವಯಸ್ಸು ಬಾಂಧವರಿಗೆ ಮತ್ತೆ ಅಣ್ಣ ತಂಗಿಯರಿಗೆ ಯಾವ ರೀತಿ ಒಳ್ಳೆಯ ಸಂಬಂಧವನ್ನು ಬೆಳೆಸಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ, ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ವ್ಯಕ್ತಿ ಸರ್ ಹೇಳಬೇಕಾದ್ರೆ ಒಂದು ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ಒಂದು ದೊಡ್ಡ ವ್ಯಕ್ತಿಯಾಗಿ ಬೆಳೆದಿರುವಂತ ನಮ್ಮ ರಾಜಣ್ಣ ಸರ್ ಅವರು.
ಪಾಪ ವೀರಭದ್ರ.
ಬಹಳ ಸಂತೋಷ. ಇವತ್ತಿನ ಒಂದು ಶಾಖೆಯನ್ನು ಓಪನ್ ಮಾಡಿದೀವಿ. ಬಹಳ ಸುಮಾರು ಶಾಖೆಗಳನ್ನು ಓಪನ್ ಮಾಡ್ಬೇಕಂತ ನಾವು ಇದೀವಿ, ರೆಡಿ ಆಗಿದ್ದೀವಿ. ಸರ್ ಆಶೀರ್ವದಿಸಿದ್ದಾರೆ ಇವತ್ತು. ಒಂದು ನಮ್ಮ ಕ್ಷೇತ್ರದಲ್ಲಿ ನಿಮ್ಗೂ ಈ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ನನಗೆ ಒಂದು ಮೊದಲನೇ ಶಾಖೆ, ಇದು ಮೊದಲನೇ ಶಾಖೆ ಓಪನ್ ಮಾಡ್ತಾ ಇದ್ದೀವಿ.
ಸರ್, ಎಷ್ಟೇ ಬ್ರಾಂಚ್ ಸರ್ ಇದು?
ಅದು ನಮ್ಮ ಸರ್ ಇಂದ ಓಪನ್ ಮಾಡಿರೋ ಒಂದು ಮೊದಲನೇ ಶಾಖೆ. ಆದಷ್ಟು ಬೇಗ ಎರಡನೇ ಶಾಖೆ HSR layout ಅಲ್ಲಿ ಕೋರಮಂಗಲದಲ್ಲಿ ನಡೀತಾ ಇದೆ, ಕಾರ್ಯಕ್ರಮ ನಡೀತಾ ಇದೆ ಆಲ್ರೆಡಿ. ಆದಷ್ಟು ಬೇಗ ನಾನು ಅದು ಶಾಖೆಯನ್ನು ಕೂಡ ನಾವು ಪುನಃ ಮಾಡ್ತಾ ಇದ್ದೀವಿ.
ಸರ್, ಗ್ರಾಹಕರಿಗೆ ಏನಾದ್ರು ಆಫರ್ ಏನಿದೆಯಾ ಸರ್?
ಹೌದು, ಇವತ್ತಿನ ದಿವಸ ಗ್ರಾಹಕರೇ ಫ್ರೀ ತಿಂಡಿ ಊಟ ಕೊಡ್ತಾ ಇದೀವಿ. ಯಾಕಂದ್ರೆ ಅದ್ರ ಟೇಸ್ಟ್ ರಚಿಸ್ಬೇಕು. ಅಡಿಗ ಸ್ಪೆಷಲ್ ನಿಮ್ಗೆಲ್ಲ ಗೊತ್ತಿರೋ ಅಡಿಗ ಸ್ಪೆಷಲ್ ಹೇಳೋ ಅವಶ್ಯಕತೆ ಇಲ್ಲ. ಒಂದು ರೀತಿ ಒಂದು ಮಕ್ಕಳಾಗ್ಲಿ, ದೊಡ್ಡವರಾಗ್ಲಿ, ಚಿಕ್ಕವರಾಗ್ಲಿ ಆ ಒಂದು ಸವಿರುಚಿನ ಸವಿಸ್ಬೇಕಂತ ನಾನು ಆಸೆ ಪಡ್ತಾ ಇದ್ದೀನಿ. ಒಂದು ಒಂದು ಒಳ್ಳೆ ಕ್ವಾಲಿಟಿ ಕೊಡ್ಲಿ, ಅದನ್ನ ಒಳ್ಳೆ ಒಂದು ಗುಣದ ಕೊಡ್ಲಿ ಅಂತ ನಾವು ಅದೇನೇ
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಅಂತ. ನಾನು ಫಿಲಂ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರೋ ವಿಷಯ ನಾನು ಹೇಳೋದಿಲ್ಲ. ಸೊ ಆದಷ್ಟು ಬೇಗ ನಾನು ಸಿನಿಮಾ ಕೂಡ ತೆರೆ ಮೇಲೆ ಬರ್ತಾ ಇದೆ.
ಮೇಡಮ್, ಒಂದು ಮಾತು.
ಹೇಳಿ.
ಒಂದೇ ಒಂದು ಮಾತು, ಒಂದು.